ಮಕ್ಕಳೇ, ಊರಿನ ಎಲ್ಲ ನಾಗರಿಕರೇ, ಸೊ ಈ ಶಾಲೆ 2007ರಲ್ಲಿ ಶಾಂಕ್ಷನ್ ಆಗಿ ದಿವಂಗತ ಶ್ರೀ ಮಾಜಿ ಶಾಸಕರಾಗಿರ್ತಕ್ಕಂಥ ಆಲಂಗೂರು ಶ್ರೀನಿವಾಸನ್ ಅವರು ಆಗ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಾಲೆಗಳನ್ನ ನಮ್ಮ MULBAGAL ತಾಲೂಕಿಗೆ ಕೊಟ್ಟರು ಅಂತ ಒಂದು ಸುದ್ದಿಯನ್ನು ಕೇಳಿದೆ. ನಾನು ಹೊಸದಾಗಿ ಕೆಲಸ ಸೇರಿದ್ದು 2008. ಈ ಶಾಲೆಗೆ ಬಂದಾಗ ಫಸ್ಟ್ ಟೈಮ್ ಬಂದಾಗ ಊರಲ್ಲಿ ಯಾವುದೋ ಒಂದು ಭಜನೆ ರೂಮ್ ಅನ್ನು ಕೊಟ್ಟಿದ್ರು. ಆ ಭಜನೆ ರೂಮಲ್ಲಿ ಸೇರ್ಕೊಂಡು ಒಂದ್ 2 ವರ್ಷ ಮಾಡಿದ್ವಿ. ಆಮೇಲೆ ಈ ಊರಿನ ಪೋಷಕರು ಮತ್ತು ನಾಗರಿಕರ ಸಹಕಾರ ಎಷ್ಟಿತ್ತು ಅಂತ ಹೇಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ ಬಿಡಿ, ಅದು ಬೇರೆನೇ ವಿಚಾರ, ಬಹಳಷ್ಟು ಹೆಮ್ಮೆ ಇದೆ. ಸೊ ಅವತ್ತಿಂದನೂ ಸಹ ತುಂಬಾ ಸಹಕಾರವನ್ನು ಕೊಡ್ತಾ, ಆಗ ಕ್ಲಾಸ್ ಮಾಡ್ಲಿಕ್ಕೆ ಅಂತ ಹುಳು ಮೇಯಿಸ್ತಕ್ಕಂಥ 2 ಮನೆಗಳನ್ನ ಕೊಟ್ರು. ಅದರಲ್ಲೇ ಒಂದ್ 2 ವರ್ಷ 3 ವರ್ಷ ಓದಿದ್ವಿ, ಆ ಪಾಠಗಳನ್ನ ಪ್ರವಚನ ಎಲ್ಲ ಮಾಡಿದ್ವಿ. ಸೊ ತದನಂತರ 2011ರಿಂದ 2015ವರೆಗೂ ಸತತವಾಗಿ 100% ರಿಸಲ್ಟ್ ಅನ್ನ ಈ ತಾಲೂಕಿನಲ್ಲಿ ಯಾವ್ದಾದ್ರು ಶಾಲೆ, ಗೌರ್ಮೆಂಟ್ ಶಾಲೆ ಬಂದಿದೆ ಅಂದ್ರೆ ಕಂಟಿನ್ಯೂಸ್ ಆಗಿ ನಮ್ಮ ಶಾಲೆ ಅಂತಕ್ಕಂಥ ಹೆಮ್ಮೆ ಪಡ್ಕೊಂಡಿದ್ದೀವಿ. ತುಂಬಾ ಶ್ರಮಪಟ್ಟು ನಮ್ಮ ಶ್ರದ್ಧೆಯಿಂದ ನಾವು ನಮ್ಮ ಕೆಲಸ ಮಾಡಿದ್ದೀವಿ. ಹಾಗೇನೆ ಗ್ರಾಮಸ್ಥರ ಸಹಕಾರದಿಂದ ಈ ಊರಿನಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಸೇರಿ ನಮಗೊಂದು ಆಟದ ಮೈದಾನವನ್ನ ಶಾಲೆಗೆ ಕೊಟ್ರು. ಆ ಮೈದಾನ ಆದ್ಮೇಲೆ ಸರ್ಕಾರದಿಂದ ಬಂದಿರತಕ್ಕಂತ ಒಂದು 5 ರೂಮ್ಸ್ ಅನ್ನ ಆಗಿದೆ. ನೀವು ನೋಡ್ತಕ್ಕಂಥ ಈ ರೂಮ್ಗಳೆಲ್ಲ ಕಾಣಿಸ್ತಿದೆ. ಆದ್ರೆ ತದನಂತರ ನಾವೆಲ್ಲ ಒಳ್ಳೆಯ ಬ್ಯಾಚ್ಗಳು ಬಂತು, ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತಾ ಇದ್ದೀವಿ, ಒಳ್ಳೆ ಸಹಕಾರವನ್ನು ಸಿಗ್ತಾ ಇದೆ. ಬಹು ಮುಖ್ಯವಾಗಿ ನಮಗೆ ಏನು ಒಂದು ಕೋರಿಕೆ ಇದೆ ಅಂತಂದ್ರೆ ಇನ್ನೊಂದು 3 ರೂಮ್ ನಮ್ಗೆ ತುಂಬಾ ಅವಶ್ಯಕತೆ ಇದೆ. ನಿಮ್ಗೆ ಗೊತ್ತಿದೆ, ವಿದ್ಯಾಭ್ಯಾಸ ಮಾಡ್ಬೇಕು ಅಂದ್ರೆ ಈ ಕಾಲದಲ್ಲಿ ಈ ಸಮಯದಲ್ಲಿ ಓದ್ಕೊಳ್ಳಿಕ್ಕೆ ಬಹಳಷ್ಟು ಸ್ಥಳಾವಕಾಶ ಬೇಕಾಗತ್ತೆ, ಲ್ಯಾಬ್ ಬೇಕಾಗತ್ತೆ, ಸ್ಪೋರ್ಟ್ಸ್ ರೂಮ್ ಬೇಕಾಗತ್ತೆ, ಮತ್ತೆ ಲೈಬ್ರರಿಗೆ ಬೇಕಾಗತ್ತೆ. ನಾವೀಗ ಕೊಠಡಿಗೆಲ್ಲ ಕೊರತೆಯಿಂದ ಏನ್ ಮಾಡಿದ್ದೀವಿ, ಎಲ್ಲ ವಸ್ತುಗಳನ್ನ ಒಂದೇ ರೂಮಲ್ಲಿ ಡಂಪ್ ಮಾಡಿ ಏನು ಮಾಡ್ಲಿಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ದೀವಿ. ನಾನು ಬಹಳಷ್ಟು ಜನಗಳನ್ನ ಅಪ್ರೋಚ್ ಮಾಡ್ತಾನೆ ಇದ್ದೀವಿ. ಈಗಲೂ ಅಷ್ಟೇ, ಇಲ್ಲಿ ಇರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ನಾನು ಬೇಡ್ಕೊಳ್ಳೋದು ಇಷ್ಟೇನೆ, ಇನ್ನೊಂದು 3 ರೂಮ್ಗೆ ನಮಗೆ ಅವಕಾಶ ಮಾಡಿಕೊಡ್ಬೇಕು. ಅವಕಾಶ ಮಾಡಿಕೊಟ್ಟಂತಹ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮಲ್ಲಿ ಸ್ಮಾರ್ಟ್ ಕ್ಲಾಸ್ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಎಕ್ವಿಪ್ಮೆಂಟ್ಸ್ ಈಗಾಗಲೇ ಕೆಲವರು ದಾನಿಗಳು ಕೊಟ್ಟಿದ್ದಾರೆ. ಸೊ ಅವು ಬಳಸ್ಕೊಳ್ಳೋದಕ್ಕೂ ಸಹ ನಮ್ಗೆ ಕಷ್ಟ ಆಗಿದೆ. ಇನ್ನೊಂದು 3 ಅಥವಾ 4 ರೂಮ್ ಆದ್ರೆ ನಮ್ಗೆ ಎಲ್ಲಾ ರೀತಿಯ ವ್ಯವಸ್ಥೆ ಆಗಿ ಉತ್ತಮವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನ ಈ ಗ್ರಾಮದಲ್ಲಿ ಕೊಡಕ್ ಸಾಧ್ಯ ಆಗುತ್ತೆ. ಬಹುತೇಕ ಏನಂದ್ರೆ ವಿಶೇಷ, ಇಲ್ಲಿ ಬರ್ತಕ್ಕಂಥ ಮಕ್ಕಳು ಯಾರು ಶ್ರೀಮಂತರ ಮಕ್ಕಳಲ್ಲ, ಎಲ್ಲ ನಮ್ಮ ನಿಮ್ಮಂತ ಬಡವರ ಮಕ್ಕಳು ಬರ್ತಕ್ಕಂಥದ್ದು. ಆ ಮಕ್ಕಳಿಗೆ ತುಂಬಾ ಗುಣಮಟ್ಟದ ಶಿಕ್ಷಣ ಕೊಡ್ಲಿಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಲಭ್ಯಗಳನ್ನು ಕಲ್ಸ್ಕೊಟ್ರೆ ನಾವು ಹಗಲು ರಾತ್ರಿಯಿಂದ ದುಡಿಯಕ್ ಸಿದ್ಧ ಇದ್ದೀವಿ. ನಾವು ದುಡಿಯಿರ್ತಕ್ಕಂಥದ್ದು ಅಂಗೈಯಲ್ಲಿ ಕಾಣುತ್ತೆ, ನಿಮಗೆ ಗೊತ್ತಿದೆ, ಗ್ರಾಮಸ್ಥರಿಗೆಲ್ಲ ಗೊತ್ತಿದೆ. ನಾವು ಇನ್ನೂ ಮಾಡಕ್ ರೆಡಿ ಇದ್ದೀವಿ. ನಾವು ಮತ್ ಕೊನೆಯದಲ್ಲಿ ನಾನು ಬೇಡ್ಕೊಳ್ಳೋದು ಇಷ್ಟೇನೆ, ಇಲ್ಲಿ ಬೇಕಾಗಿರ್ತಕ್ಕಂಥ ಒಂದು 3 ಕೊಠಡಿಗಳನ್ನ ಆದಷ್ಟು ಬೇಗ, ಹಾಗೂ ಈ ಶಾಲೆಗೆ ಬೇಕಾಗಿರ್ತಕ್ಕಂಥ ಕಾಂಪೌಂಡ್, ನಾವು ಒಂದು ವನ ಮಾಡೋಣ ಅಂತ ಎಷ್ಟೋ ಆಸೆ ಪಟ್ಟಿದ್ವಿ. ಆದ್ರೆ ಇದು ಬಯಲಾಗಿರೋದ್ರಿಂದ ಎಲ್ಲ ಪ್ರಾಣಿಗಳು, ಜೀವಿಗಳು ಎಲ್ಲನೂ ಹಾಗೆ ನುಗ್ಗೋದ್ರಿಂದ ಒಂದು ಗಿಡನೂ ಕೂಡ ಇಲ್ಲಿ ಬೆಳ್ಸಕ್ಕಾಗ್ಲಿಲ್ಲ. ಅದು ಕೂಡ ಒಂದು ಬೇಜಾರಿದೆ ನಮಗೆ, ಮರಗಳನ್ನು ಜಾಸ್ತಿ ಬೆಳ್ಸಕ್ಕಾಗಿಲ್ಲ ಅಂತ. ಒಂದು ಕಾಂಪೌಂಡ್ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಆದ್ರೆ, ಹಾಗೆ ಒಂದು ಕಟ್ಟಡ ಆದ್ರೆ ನಮಗೆ ತುಂಬಾ ತುಂಬಾ ಅನುಕೂಲ ಮಾಡ್ದಂಗೆ ಆಗತ್ತೆ. ನಾವು ಮುನ್ನಷ್ಟು ದುಡಿದು ಉತ್ತಮವಾಗಿರ್ತಕ್ಕ ಶಿಕ್ಷಣ ಕೊಡಕ್ ಸಾಧ್ಯ ಆಗತ್ತೆ ಅಂತ ಹೇಳ್ತಾ, ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ಬೇಡ್ಕೊಳ್ತಾ ಹಾಗೂ ವಂದಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.